Hi hello friends, welcome back to G M Family channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನಮ್ಮ ವಿಡಿಯೋದಲ್ಲಿ ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ಲಾಸ್ಟು ವೀಡಿಯೋಸಲ್ಲೆಲ್ಲ ನಾವು ಟೊಮೆಟೊ ಉಪ್ಪಿನಕಾಯಿ ಎಲ್ಲ ನೋಡಿದ್ವಿ. ಸೊ ಇವತ್ತು ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ಈ ಬೆಳ್ಳುಳ್ಳಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ.
ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡೋಕ್ಕೆ ನಾನೀಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇರೋ ಬೆಳ್ಳುಳ್ಳಿನ ಸ್ವಲ್ಪ ಹುರ್ಕೊಳ್ತಿದ್ದೀನಿ. ನಾನು ಇದು ಮಾಡೋಕ್ಕೆ ಒಂದು ಕೆ ಜಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆ ಒಂದು ಕೆ ಜಿ ಬೆಳ್ಳುಳ್ಳಿಯಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಬೆಳ್ಳುಳ್ಳಿನ ಫಸ್ಟು ನಾನು ಎಣ್ಣೆಗೆ ಹಾಕಿ ಒಂದು ಸ್ವಲ್ಪ ಒಂದು ಕಾಲು ಕೆ ಜಿ ಆಗುವಷ್ಟು ಬೆಳ್ಳುಳ್ಳಿನ ಬಾಣಲಿಗೆ ಹಾಕಿ ಎಣ್ಣೆ ಹಾಕಿ ಫಸ್ಟ್ ರೋಸ್ಟ್ ಮಾಡಿ ತಗೊಳ್ತೀನಿ.
ಅದರಲ್ಲಿ
ಏಕೆಂದರೆ ಇದನ್ನು ನಾವು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೋಬೇಕು. ಕೆಲವೊಬ್ಬರು ರಾವಾಗಿ ಹಂಗೆ ರುಬ್ಕೋತಾರೆ, ಬಟ್ ನಾನು ಎಣ್ಣೆಯಲ್ಲಿ ಫಸ್ಟ್ ರೋಸ್ಟ್ ಮಾಡಿ ಆಮೇಲೆ ರುಬ್ಕೊಳ್ಳೋದ್ರಿಂದ ನಮಗೆ ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲಿ ರೋಸ್ಟ್ ಆಗಿದೆ ಅಂದರೆ ಒಂದು ಐದರಿಂದ ಒಂದು ಎಂಟು ನಿಮಿಷ ಚೆನ್ನಾಗಿ ರೋಸ್ಟ್ ಆದರೆ ಸಾಕು. ತುಂಬ ಅದೇನು ಉರಿಯೋಕ್ಕೆ ಅವಶ್ಯಕತೆ ಇರಲ್ಲ. ಏಕೆಂದರೆ ನಾವು ಹಾಕಿರೋ ಎಣ್ಣೆಯಲ್ಲಿ ಈ ಒಂದು ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ನಾನು ಈ ಥರ ಮಾಡ್ತೀನಿ. ಇನ್ನೊಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದರಲ್ಲಿ ಒಂದೂವರೆ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡಿ ಎತ್ತಿಟ್ಕೊಳ್ತಿದ್ದೀನಿ. ಎಣ್ಣೆ ಇಲ್ಲದೆ ಬರೀ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದೇ ಫ್ರೈ ಪ್ಯಾನಲ್ಲಿ ಒಂದೂವರೆ ಚಮಚ ಮೆಂತ್ಯನೂ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡು ಎತ್ತಿಟ್ಕೊಂಡ್ಬಿಡೋಣ. ಈಗ ನಾವು ಹುರಿದಿರುವ ಸಾಸಿವೆ ಮತ್ತು ಮೆಂತ್ಯವನ್ನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಬಿಡೋಣ. ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿ ಪುಡಿ ಮಾಡ್ಕೊಳ್ಳೋಣ. ಮೊದಲೇ ನಾನು ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಎತ್ತಿಟ್ಟು ಎತ್ತಿಟ್ಟ ಬೆಳ್ಳುಳ್ಳಿನೂ ಸಹ ಈಗ ಮಿಕ್ಸಿಯಲ್ಲಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ನಾನು ಒಗ್ಗರಣೆಗೆ ಇಲ್ಲಿ ಎಳ್ಳೆಣ್ಣೆ ಯೂಸ್ ಮಾಡ್ತಿದ್ದೀನಿ. ಯಾಕೆಂದರೆ ಉಪ್ಪಿನಕಾಯಿ ಮಾಡಬೇಕಾದ್ರೆ ನಾವು ಎಳ್ಳೆಣ್ಣೆ ಹಾಕೋದ್ರಿಂದ ಅದು ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಸಹ ಚೆನ್ನಾಗಿರುತ್ತೆ ಮತ್ತು ಅಷ್ಟು ಬೇಗ ಕೆಟ್ಟೋಗಲ್ಲ. ಅದರಿಂದ ನಾನು ಎಲ್ಲ ಉಪ್ಪಿನಕಾಯಿ ಮಾಡಬೇಕಾದ್ರೂ ಎಳ್ಳೆಣ್ಣೆನೇ ಯೂಸ್ ಮಾಡ್ಕೊಳ್ತೀನಿ. ಸೊ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ತೀನಿ. ಒಂದು ನಾಲ್ಕರಿಂದ ಐದು ಕಡ್ಡಿ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಒಣಮೆಣಸಿನ್ಕಾಯಿ,
ಈಗ ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಎತ್ತಿಟ್ಟಿರೋ ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿದೆ. ಈ ಸ್ಟೇಜಲ್ಲಿ ನಾನು ಆಲ್ರೆಡಿ ರುಬ್ಬಿದ್ದ ಈ ಬೆಳ್ಳುಳ್ಳಿನೂ ಸಹ ಇದರಲ್ಲೇ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಚಮಚ ಇಂಗು ಹಾಕ್ಕೊಳ್ತಿದ್ದೀನಿ. ಒಂದು ಎರಡು ಟೀ ಸ್ಪೂನ್ ಸಾಲ್ಟ್ ಹಾಕ್ಕೊಳ್ತಿದ್ದೀನಿ. ಈಗ ಇನ್ನೂರು ಗ್ರಾಮ್ ಹುಣಸೆಹಣ್ಣು ತಗೊಂಡು ಅದನ್ನು ಫಸ್ಟೇ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಟು ಕಿವುಚ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಆ ಹುಣಸೆಹಣ್ಣು ಸಹ ಇದರಲ್ಲೇ ಹಾಕ್ಕೊಳ್ತಿದ್ದೀನಿ. ಇನ್ನೂರು ಗ್ರಾಮ್ ಹುಣಸೆಹಣ್ಣು. ಹುಣಸೆಹಣ್ಣನ್ನ ನಾನು ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಬಿಸಿನೀರಲ್ಲಿ ನೆನೆಸೋದ್ರಿಂದ ಚೆನ್ನಾಗಿರುತ್ತೆ. ಇಲ್ಲಿ ಈ ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಸೇರಿ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಚೆನ್ನಾಗಿ ಕುದಿದ ಮೇಲೆ ಈಗ ನಾನು ಅದರಲ್ಲಿ ಎರಡೂವರೆ ಸ್ಪೂನು ಖಾರ ಪುಡಿ ಹಾಕ್ತಿದ್ದೀನಿ, ಚಿಲ್ಲಿ ಪೌಡರ್. ನಾನು ಎರಡೂವರೆ ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ಸೊ ಕೆಲವೊಬ್ರಿಗೆ ಅವ್ರ ಟೇಸ್ಟಿಗೆ ಹೆಂಗೆ ಬರ ಹೆಂಗೆ ಹಾಕ್ತೋ ಹಂಗೆ ಇನ್ನೊಂದು ಇನ್ನೊಂದು ಅದರಲ್ಲೇ ಸಾಸಿವೆ ಮತ್ತು ಮೆಂತ್ಯನ ಪೌಡ್ರ್ ಮಾಡಿದ್ದೀನಲ್ಲ, ಸೊ ಅದನ್ನು ಸಹ ಇದರಲ್ಲಿ ಇವಾಗ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಬೆಲ್ಲ ಏನಕ್ಕೆ ಹಾಕೊಳ್ತೀವಿ ಅಂದರೆ ನಾವು ಇದರಲ್ಲಿ ಪ್ರಿಸರ್ವೇಟಿವ್ ಮತ್ತು ಯಾವುದೇ ಒಂದು ಕೆಮಿಕಲ್ಸ್ ಏನೂ ಆ್ಯಡ್ ಮಾಡಲ್ಲ. ಸೊ ಅದರಿಂದ ಉಪ್ಪಿನಕಾಯಿ ಚೆನ್ನಾಗಿ ಬಾಳಿಕೆ ಬರಲಿ ಅಂತ ಬೆಲ್ಲ ಹಾಕ್ತಿರ್ತೀವಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟು ಸಹ ಚೆನ್ನಾಗಿರುತ್ತೆ, ಅಷ್ಟು ಬೇಗ ಕೆಟ್ಟು ಹೋಗಲ್ಲ ಉಪ್ಪಿನಕಾಯಿ. ಸೊ ಅದರಿಂದ ನಾನು ಬೆಲ್ಲ ಹಾಕ್ಕೊಳ್ತಿದ್ದೀನಿ.
ನೋಡಿ ವೀಕ್ಷಕರೇ, ನಮ್ಮ ಬೆಳ್ಳುಳ್ಳಿ ಉಪ್ಪಿನಕಾಯಿ ರೆಡಿ ಇದೆ. ನಾವೇ ಮನೆಯಲ್ಲಿ ಹೋಮ್ ಮೇಡು ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡಿಕೊಡ್ತಾ ಇದ್ದೀವಿ. ಸೊ ಈ ವಿಡಿಯೋ ನೋಡಿ ನೀವು ಸಹ ಮನೇಲಿ ಟ್ರೈ ಮಾಡಿ. ಇಲ್ಲ ಅಂದರೆ ನೀವು ನಮ್ಮ ಹತ್ರ ತರಿಸ್ಕೋಬೋದು ಫ್ರೆಂಡ್ಸ್. ಸ್ಕ್ರೀನಲ್ಲಿ ಬರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾವು ನಿಮಗೆ ಹೋಮ್ ಡೆಲಿವರಿ ಮಾಡೋಕ್ಕೂ ರೆಡಿ ಇದ್ದೀವಿ. ಮತ್ತು ಈ ಸ್ಕ್ರೀನಲ್ಲಿ ಬರೋ ವೆಬ್ಸೈಟ್ಗೂ ನೀವು ವೆಬ್ಸೈಟಲ್ಲಿ ನೋಡಿದ್ರು ನಮ್ಮ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ವ್ಯೂ ಆಗುತ್ತೆ. ಸೊ ಚಾನಲ್ನ ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. Thank you for watching.